ಭಕ್ತಗಣ ಸಾಗರದ ನಡುವೆ ಆರಾಧ್ಯ ದೇವರ ಅದ್ಧೂರಿ ರಥೋತ್ಸವ. ಕ್ವಿಂಟಲ್ಗಟ್ಟಲೆ ಕೊಬ್ಬರಿ ಸುಟ್ಟು ಹರಕೆಯನ್ನು ತೀರಿಸಿದ ಭಕ್ತರು, ಆರಾಧ್ಯ ದೇವರ ದರ್ಶನಕ್ಕೆ ಸಾಲುಗಟ್ಟಿದ ಜನ. ಅಂದ ಹಾಗೆ ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು chitradurga ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ nayakanahatti ಗ್ರಾಮದಲ್ಲಿ. ಕೋಟೆನಾಡಿನ ಆರಾಧ್ಯ ದೈವವಾಗಿರುವ ತಿಪ್ಪೇರುದ್ರಸ್ವಾಮಿ ರಥೋತ್ಸವವು ಅದ್ದೂರಿಯಾಗಿ ಜರುಗಿದ್ದು ಭಕ್ತ ಸಾಗರವೇ ಹರಿದು ಬಂದಿತ್ತು. ಹೌದು, chitradurga ದ ನಾಯಕನಹಟ್ಟಿಯಲ್ಲಿ ಸಂತ ತಿಪ್ಪೇರುದ್ರಸ್ವಾಮಿ ಜಾತ್ರೆಗೆ ಅದ್ದೂರಿ ಚಾಲನೆ ಸಿಕ್ಕಿದೆ. 15, 16ನೇ ಶತಮಾನದಲ್ಲಿ ಲೋಕ ಸಂಚಾರ ಹೊರಟಿದ್ದ ಸಂತ ತಿಪ್ಪೇರುದ್ರಸ್ವಾಮಿ ಅವರು ಕೋಟೆನಾಡಿನ ನಾಯಕನಹಟ್ಟಿಗೆ ಆಗಮಿಸುತ್ತಾರೆ. ಆಗ ಭೀಕರ ಬರಗಾಲದಿಂದ ತತ್ತರಿಸಿದ್ದ ಈ ಭಾಗದ ಜನತೆಗೆ ಸಂತ ತಿಪ್ಪೇರುದ್ರಸ್ವಾಮಿಯವರು ಹಲವಾರು ಪರಿಹಾರಗಳನ್ನು ಕೊಡುತ್ತಾರೆ. ಬರ ನೀಗಿಸುವುದಕ್ಕೆ 7 ಕೆರೆಗಳನ್ನು ನಿರ್ಮಿಸಿ ನೆರವಾಗುತ್ತಾರೆ. ಜೊತೆಗೆ ಹಲವು ಪವಾಡಗಳನ್ನು ಮಾಡುವ ಮೂಲಕ ಕಾಯಕ ತತ್ವವನ್ನು ಪ್ರತಿಪಾದಿಸಿ ಜನರ ಪಾಲಿಗೆ ಆರಾಧ್ಯ ದೈವವಾಗಿ ಪೂಜಿಸಲ್ಪಡುತ್ತಿದ್ದಾರೆ. ಈ ಕುರಿತಂತೆ ಅರ್ಚಕರಾದ ಶಿವಲಿಂಗಮೂರ್ತಿ ಹೇಳಿದ್ದು ಹೀಗೆ.
ಈ ದಿನ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗಳು ಪಂಚಗಣಾಧೀಶರಲ್ಲಿ ಇವರು ಒಬ್ಬರು ಅಗ್ರಗಣ್ಯರು. ಈ ಒಂದು ದಿನ ನಾವು ಫಾಲ್ಗುಣ ಮಾಸ ಚಿತ್ತ ನಕ್ಷತ್ರ ಆಗಿರೋದ್ರಿಂದ ಈ ದೊಡ್ಡ ಉತ್ಸವ ನಡೆಯುತ್ತೆ. ನಾವು ಮೂಲತಃ ಜಾತ್ರೆ ಮಹೋತ್ಸವಗಳು, ಕಾರ್ಯಕ್ರಮಗಳು, ಪೂಜಾ ಕಾರ್ಯಕ್ರಮಗಳು ಕಂಕಣನಾಣೆ ಮಹೋತ್ಸವದಿಂದ ಪ್ರಾರಂಭವಾಗುತ್ತೆ. ಕಂಕಣನಾಣೆ ನಂತರ ಪ್ರತಿದಿನ ಒಂದೊಂದು ವಾಹನೋತ್ಸವ ಜರುಗುತ್ತೆ. ಅದಾದ ನಂತರ 5 ದಿನ ಆದ ನಂತರ ಕೊನೆಯ ದಿನ ತೈಲಾಭಿಷೇಕ ಮಾಡ್ತಾರೆ, ರಥಕ್ಕೆಲ್ಲ ತೈಲಾಭಿಷೇಕ ಮಾಡ್ತಾರೆ. ಈ ದಿನ ಫಾಲ್ಗುಣ ಮಾಸ ಚಿತ್ತ ನಕ್ಷತ್ರದಿಂದ ಬೆಳಿಗ್ಗೆ ನಂದಿ ವಾಹನೋತ್ಸವ ಆಗುತ್ತೆ. ಅದಾದ ನಂತರ ಈಗ 3 ಗಂಟೆಗೆ ದೊಡ್ಡ ರಥೋತ್ಸವ ನಡೆಯುತ್ತೆ. ಅದಾದ ನಂತರ ಎರಡನೇ ದಿನ ಓಕ್ಲೆ ಅಂತ ಮಾಡ್ತೀವಿ. ಸ್ವಾಮೀಜಿಯವ್ರಿಗೆ ಓಕ್ಲೆ ಅಂತ ಆ ಕಡೆ ಹೊರ ಪಾದಗಟ್ಟೆಗೆ ಹೋಗ್ಬಿಟ್ಟು ಅಲ್ಲಿ ಕುತ್ಕೊಂಡು ಬೆಳಿಗ್ಗೆ ಬಂದ್ಬಿಟ್ಟು ಗುಡಿ ತುಂಬಿಸ್ತೀವಿ. ಅದಾದ ನಂತರ ಸೋಮವಾರ ದಿವಸ ಮರುಪರಿಚಯ ಮಾಡಿಬಿಟ್ಟು ನಾವು ಇದು ಜಾತ್ರೆ ಮಹೋತ್ಸವನ ಮುಗಿಸ್ತೀವಿ ಸರ್. ಶಿವಲಿಂಗ ಮೂರ್ತಿ ಅಂತ ಇಲ್ಲಿ ವಂಶ ಪರಂಪರಾರ್ಚಕರು ನಾಯಕನಹಟ್ಟಿ ಸರ್.
ಇನ್ನು ನೂರಾರು ವರ್ಷಗಳಿಂದ ಅದ್ದೂರಿಯಾಗಿ ನಡೆಯುತ್ತಿರುವ ತಿಪ್ಪೇರುದ್ರಸ್ವಾಮಿ ಜಾತ್ರೆಯಲ್ಲಿ ರಥೋತ್ಸವ ಪ್ರಮುಖವಾದ ಆಕರ್ಷಣೆಯಾಗಿದೆ. ರಥೋತ್ಸವದಲ್ಲಿ ಲಕ್ಷಾಂತರ ಜನ ಭಕ್ತರು ಭಾಗಿಯಾಗಿ ಕೃತಾರ್ಥರಾಗಿದ್ದು, ಈ ವೇಳೆ ಮುಕ್ತಿ ಬಾವುಟದ ಹರಾಜು ಪ್ರಕ್ರಿಯೆಯನ್ನ ನಡೆಸಲಾಗುತ್ತೆ. ಈ ಬಾರಿ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ರೂಪಾಯಿ 61 ಲಕ್ಷ ರೂಪಾಯಿಯನ್ನ ದೇಣಿಗೆ ನೀಡಿ ಮುಕ್ತಿ ಬಾವುಟವನ್ನ ಪಡೆದುಕೊಂಡಿದ್ದು ವಿಶೇಷವಾಗಿತ್ತು. ಇನ್ನುಳಿದಂತೆ ಜಾತ್ರೆ ವೇಳೆ ಸಂತ ತಿಪ್ಪೇರುದ್ರಸ್ವಾಮಿಯವರನ್ನ ಬರಮಾಡಿಕೊಳ್ಳಲು ಕೊಬ್ಬರಿಯಿಂದ ಬೆಳಕು ಹರಿಸುವ ಸಂಪ್ರದಾಯವಿದೆ. ಇದಕ್ಕಾಗಿ ಭಕ್ತರು ಕೂಡ ಕೊಬ್ಬರಿ ಸುಡುವ ಮೂಲಕ ಹರಕೆಯನ್ನ ತೀರಿಸುತ್ತಿದ್ದಾರೆ. ಈ ಕುರಿತು ಭಕ್ತರಾದ ತ್ರಿವೇಣಿಯವರು ಹೇಳಿದ್ದು ಹೀಗೆ.
ನಮ್ಮದು ಸರ್ ಇಲ್ಲೇ chitradurga ಸರ್. ನಾವು ತ್ರಿವೇಣಿ ಅಂತ ಸರ್. ತಿಪ್ಪೇಸ್ವಾಮಿ ಭಾರಿ ಮಹಿಮೆ ಇದೆ ಸರ್. ತುಂಬ ಭಕ್ತಾದಿಗಳು ನಾನಾ ಕಡೆಯಿಂದ ಬರ್ತಾಯಿದ್ದಾರೆ ಸರ್.
ನಾನಾ ಕಡೆಯಿಂದ ಬರ್ತಾರೆ ಸರ್. ಒಂದು ಜಿಲ್ಲೆ, ಹಳ್ಳಿ ಆಯಿತು, ಪ್ರತಿಯೊಂದು ನಂಬಿಕೆಯಿಂದ ಬರ್ತಾ ಇದ್ದಾರೆ ಸರ್. ಕಾಯಿ ಸುಡೋದು ವಿಶೇಷತೆ ಏನಂದರೆ ಸರ್, ಅವ್ರು ನಾವು ಮನಸ್ಸಿಂದ ಏನು ಹರಕೆ, ಒಂದು ಕೆಲಸ ಆಯಿತು, ಒಂದು ಮದುವೆ ಆಯಿತು, ಮತ್ತೊಂದು ಏನಾಯಿತು, ನಾವು ಅನುಕೂಲ ಮಾಡಿದ್ದಾನೆ ಸ್ವಾಮಿ, ಅದಕ್ಕೆ ಸಲುವಾಗಿ ನಾವು ಪ್ರತಿ ವರ್ಷವೂ ಕಾಯಿ ಸುಡೋಕ್ಕೆ ಇದು ಮಾಡ್ತಿದ್ದೀವಿ ಸರ್ ನಾವು.
ಮೇಡಮ್, ಎಲ್ಲೆಲ್ಲಿಂದ ಬರ್ತಾರೆ?
ಅದೇ ಸರ್, ಭಾಳ ನಾನಾ ಒಂದು ಇದರಿಂದ ಊರಿಂದ ಬರ್ತಾರೆ ಸರ್. chitradurga, ಪಾಗರು, ಚಿತ್ರದುರ್ಗ, ರಾಣಿಬೆನ್ನೂರು, ಹಾವೇರಿ, ಎಲ್ಲ ಎಲ್ಲ ನಾನಾ ಕಡೆಯಿಂದ, ಒಂದು ಹಳ್ಳಿಗಳಿಂದ ಒಟ್ಟು ಎಲ್ಲ ಬರ್ತಿದ್ದಾರೆ ಸರ್. ಅಯ್ಯಪ್ಪನ ಜಾತ್ರೆ ಚೆನ್ನಾಗಿ ಆಗ್ತಿದೆ ಸರ್. ಹಿಂಗೆ ಆಗಲಿ ಅಂತ ನಾವು ಬಯಸ್ತೀವಿ ಸರ್ nayakanahatti ತಿಪ್ಪೇರುದ್ರ ಸ್ವಾಮಿಯಿಂದ.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ತ್ರಿವೇಣಿ ಸರ್.
ಒಟ್ಟಾರೆ ಕೋಟೆನಾಡಿನ ನಾಯಕನಹಟ್ಟಿಯಲ್ಲಿ ಸಾಂಪ್ರದಾಯಿಕವಾದ ಜಾತ್ರೆ ಅದ್ದೂರಿಯಾಗಿ ನಡೆದಿದೆ. ರಾಜ್ಯದ ಮೂಲೆ ಮೂಲೆಯಿಂದ ಮಾತ್ರವಲ್ಲದೆ ಪಕ್ಕದ ಆಂಧ್ರದಿಂದಲೂ ಕೂಡ ಭಕ್ತರು ಆಗಮಿಸಿದ್ರು. ಈ ಮೂಲಕ ಲಕ್ಷಾಂತರ ಜನರು ರಥೋತ್ಸವದಲ್ಲಿ ಭಾಗಿಯಾಗಿ ಪುಳಕಿತರಾದರು.